ಒಂದು ಅರಣ್ಯದಲ್ಲಿ ಒಂದು ಮೊಲ ಮತ್ತು ಒಂದು ಆಮೆ ಬದುಕುತ್ತಿದ್ದರು. ಮೊಲ ತುಂಬ ಜಂಬ ಪಡುತ್ತಿತ್ತು. ಆಮೆ, ನೀನು ಇಷ್ಟು ನಿಧಾನವಾಗಿ ನಡೆಯುತ್ತೀಯ, ನನ್ನ ರೀತಿ ನಿನಗೆ ಓಡಲು ಸಾಧ್ಯವಿಲ್ಲ, ನಡೆಯಲು ಸಾಧ್ಯವಿಲ್ಲ ಆಮೆಯನ್ನು ನೋಡಿ ನಗುತ್ತಾ ಹೇಳುತ್ತದೆ. ಆದರೆ ಆಮೆ ನಿಧಾನವಾಗಿ ನಡೆಯುತ್ತಿತ್ತು, ಆದರೆ ಶಾಂತವಾಗಿ ಧೈರ್ಯದಿಂದ ಇರುತ್ತಿತ್ತು. ಒಂದು ದಿನ ಮೊಲ ಆಮೆಯನ್ನು ನೋಡಿ ನಗುತ್ತಾ ಹೇಳಿತು, ಅಯ್ಯೋ ಆಮೆ, ನೀನು ಇಷ್ಟು ನಿಧಾನವಾಗಿರುವೆ, ನಿನ್ನಿಂದ ಏನು ಆಗತ್ತೆ ಎಂದು ಹೇಳಿತು. ಆಮೆ ಸುಮ್ಮನೆ ನಗುತ್ತಾ ಹೇಳಿತು, ವೇಗ ಮುಖ್ಯವಲ್ಲ, ಶ್ರಮ ಮುಖ್ಯ ಎಂದು ಆಮೆ ಹೇಳಿತು. ಮೊಲ ಕೀಳಾಗಿ ಹೇಳಿತು, ಅದರ ಬಗ್ಗೆ ಪರೀಕ್ಷೆ ಮಾಡೋಣ, ನನ್ನ ನಿನ್ನ ನಡುವೆ ಓಟದ ಸ್ಪರ್ಧೆ ನಡೆಸೋಣ, ಯಾರು ಗೆಲ್ಲುತ್ತಾರೆ ಅಂತ ನೋಡೋಣ ಎಂದು ಮೊಲ ಹೇಳಿತು. ಅದಕ್ಕೆ ಆಮೆ ಧೈರ್ಯವಾಗಿ ಒಪ್ಪಿಕೊಂಡಿತು. ಎಲ್ಲ ಪ್ರಾಣಿಗಳು ಸೇರಿ ನಾಳೆ ಓಟದ ಸ್ಪರ್ಧೆ ಮಾಡೋಣ ಅಂತ ಹೇಳಿದರು. ಮರುದಿನ ಎಲ್ಲ ಪ್ರಾಣಿ ಸೇರಿ ಓಟದ ಸ್ಪರ್ಧೆ ಶುರು ಮಾಡಿದರು. ಮೊಲ ಜೋರಾಗಿ ಓಡಿತು, ಆದರೆ ಆಮೆ ನಿಧಾನವಾಗಿ ನಡೆದುಕೊಂಡು ಬರುತ್ತಿತ್ತು. ಮೊಲ ಜೋರಾಗಿ ಓಡಿ ತುಂಬ ದೂರ ಹೋಗಿತು. ಹಿಂತಿರುಗಿ ನೋಡಿದಾಗ ಅದಕ್ಕೆ ಆಮೆ ಎಲ್ಲೂ ಕಾಣಿಸಲಿಲ್ಲ. ಅದಕ್ಕೆ ಯೋಚನೆ ಮಾಡತ್ತೆ, ಆಮೆ ಬರೋದು ಇನ್ನೂ ತಡವಾಗತ್ತೆ, ಅದಕ್ಕೆ ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಎಂದು ಮರದ ಕೆಳಗೆ ಮಲಗಿಕೊಂಡಿತು. ಮೊಲ ಒಂದು ಕನಸು ನೋಡುತ್ತದೆ. ನಾನೇ ಸ್ಪರ್ಧೆಯಲ್ಲಿ ಗೆದ್ದಿದ್ದೀನಿ ಅಂತ ಕನಸು ನೋಡುತ್ತಾ ಗಾಢ ನಿದ್ರೆಗೆ ಜಾರುತ್ತೆ. ಮೊಲ ಮರದ ಕೆಳಗೆ ಮಲಗಿದ್ದನ್ನು ಆಮೆ ನೋಡುತ್ತದೆ. ಆಮೆ ನಿಧಾನವಾಗಿ ನಿಲ್ಲದೆ ಶ್ರಮಪಟ್ಟು ಮುಂದೆ ನಡೆಯುತ್ತಾ ಮೊಲವನ್ನು ದಾಟಿ ಮುಂದಕ್ಕೆ ಹೋಗುತ್ತದೆ. ಆಮೇಲೆ ಮೊಲಕ್ಕೆ ನಿದ್ದೆಯಿಂದ ಎದ್ದು ನೋಡುತ್ತೆ, ಆಮೆ ತುಂಬ ದೂರ ಹೋಗಿತ್ತು. ಅದನ್ನು ನೋಡಿ ಮೊಲ ಜೋರಾಗಿ ಓಡಿ ಬಂದಿತು. ಆದರೆ ಏನು ಪ್ರಯೋಜನ ಇಲ್ಲ, ಯಾಕೆಂದರೆ ಆಮೆ ಮೊದಲೇ ಗೆಲುವಿನ ಗೆರೆಯನ್ನು ದಾಟಿ ಗೆದ್ದಿತು. ಆಮೆ ಗೆದ್ದಿರುವುದನ್ನು ನೋಡಿ ಮೊಲ ಆಶ್ಚರ್ಯಪಟ್ಟು ನೋಡಿತು. ಈ ಕಥೆಯಿಂದ ತಿಳಿಯುವುದೇನೆಂದರೆ ವೇಗಕ್ಕಿಂತ ಶ್ರಮ, ಧೈರ್ಯ, ಶ್ರಮ ಮತ್ತು ನಿಯತ್ತು ಮುಖ್ಯ ಅಂತ. ಹಾಗೆಯೇ ಫ್ರೆಂಡ್ಸ್, ಒಂದು ಮಾತು, ನಮ್ಮ ಹತ್ರ ಏನು ಆಗತ್ತೆ ಬಿಡತ್ತೆ ಅಂತ ಕೂತ್ಕೊಂಡ್ರು, ಕೈ ಕಟ್ಟು ಕೂತ್ಕೊಂಡ್ರೆ ಏನು ಮಾಡಲು ಸಾಧ್ಯವಿಲ್ಲ. ಪ್ರಯತ್ನ ಮಾಡಬೇಕು. ಒಂದಲ್ಲ ಒಂದಿನ ನಮ್ಮ ಕಂಡ ಕನಸು ನಿಜ ಆಗತ್ತೆ. ನಮ್ಮ ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ನಿಯತ್ತಿಂದ ಆ ಕೆಲಸ ಆಗೇ ಆಗತ್ತೆ, ನಮ್ಮ ಕನಸು ನಿಜ ಆಗೇ ಆಗತ್ತೆ. ಅದಕ್ಕಾಗಿ ಪ್ರಯತ್ನ ಮುಖ್ಯ. ಈ ನಿಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you for watching. ಇನ್ನೊಂದು ಕಥೆಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.